ಸೊ ನಮಸ್ತೆ ವ್ಯೂವರ್ಸ್, ಎಲ್ಲರಿಗೂ Market Insights by AJ ಚಾನಲ್ಗೆ ಸ್ವಾಗತ. ಇವತ್ತಿನ ಪೋಸ್ಟ್ ಮಾರ್ಕೆಟ್ ಅನಾಲಿಸಿಸ್ ಸ್ಟಾರ್ಟ್ ಮಾಡೋ ಮುಂಚೆ ಒಂದು ಡಿಸ್ಕ್ಲೇಮರ್: ಈ ವಿಡಿಯೋ ಬರೀ ಎಜುಕೇಷನಲ್ ಪರ್ಪಸ್ಗೆ ಮಾತ್ರ. Plus at the same time ಯಾವುದೇ ರೀತಿ ಸ್ಟಾಕ್ ರೆಕಮೆಂಡೇಷನ್ಸ್ ನಾವು ಕೊಡ್ತಿಲ್ಲ. ಸೊ ಇವಾಗ ನಾವು ನಿಫ್ಟಿ 50 ಇವತ್ತೇನು ಹೆಂಗಾಯಿತು ಮಾರ್ಕೆಟು ಅಂತ ನಾವು ಅಬ್ಸರ್ವ್ ಮಾಡೋಣ. ಸೊ ನಿಫ್ಟಿ 50 ಬಂದುಬಿಟ್ಟು 26,000 ರೇಂಜಲ್ಲಿ ಓಪನ್ ಆಯಿತು. ಸೊ ಅದಾದಮೇಲೆ ಸ್ವಲ್ಪ ಸ್ಲೋ ಸ್ಟಾರ್ಟಿಂಗಲ್ಲಿ ಒಂದು 15 to 20 minutes ಸ್ವಲ್ಪ ಸೆಲ್ಲಿಂಗನ್ನು ಕಾಣಿದ್ವಿ. ಅದಾದಮೇಲೆ 25,950 ರೇಂಜಿಂದ, ಸೊ ಅಲ್ಲಿಂದ ಯಥೇಚ್ಛವಾಗಿ ಒಂದೇ ಒಂದೇ ರೇಂಜಲ್ಲಿ 26,000 ಬ್ರೇಕ್ ಆಯಿತು. ಅಟ್ the same time 26,100ನ ಟೆಸ್ಟ್ ಮಾಡೋಕ್ಕೋಯ್ತು. ಸೊ ತಿರ್ಗಾ ಅಲ್ಲಿಂದ ಒಂದು ಸೆಲ್ ಆಫ್ ಅಂತ ಬಂತು. ಪ್ಲಸ್ ಇನ್ನೊಂದೇನು ಅಂದರೆ, 26,000 ರೇಂಜ್ನ ನಾವು ಹೋಲ್ಡ್ ಮಾಡಿಬಿಟ್ಟು 26,080ನ 080ಅಲ್ಲಿ ನಾವು ಕ್ಲೋಸ್ ಆದ್ವಿ. ಸೊ ಅದೇ ಥರ ನಾಳೆ ನಿಫ್ಟಿ 50 ಇಂಟ್ರಾಡೇ ಲೆವೆಲ್ಸ್ ನಾವು ನೋಡೋಂಗಿದ್ರೆ, ಒಂದು ಬಂದುಬಿಟ್ಟು ಇಮಿಡಿಯೇಟ್ ಸಪೋರ್ಟಾಗಿ 26,000 ಆ್ಯಕ್ಟ್ ಮಾಡುತ್ತೆ. ಅದಾದಮೇಲೆ 25,850 ಒಂದು ಸಪೋರ್ಟಾಗಿ ಆ್ಯಕ್ಟ್ ಮಾಡುತ್ತೆ. ಅದಾದಮೇಲೆ 25,800 ಒಂದು ತರ್ಡ್ ಸಪೋರ್ಟಲ್ಲಿ ಆ್ಯಕ್ಟ್ ಮಾಡುತ್ತೆ. ಪ್ಲಸ್ ಅಪ್ಪರ್ ಸೈಡ್ ನೋಡೋಂಗಿದ್ರೆ 26,100 ಒಂದು ಇಮಿಡಿಯೇಟ್ ರೆಸಿಸ್ಟೆನ್ಸ್ ಆಗಿ ಆ್ಯಕ್ಟ್ ಮಾಡುತ್ತೆ. At the same time second resistance ಬಂದುಬಿಟ್ಟು 26,200 ಲೆವೆಲ್ಸು. ಪ್ಲಸ್ ಅದಾದಮೇಲೆ ಆಲ್ ಟೈಮ್ ಹೈ ಲೆವೆಲ್ಸು ಇನ್ನೊಂದು ತರ್ಡ್ ರೆಸಿಸ್ಟೆನ್ಸ್ ಆಗಿ ಆ್ಯಕ್ಟ್ ಮಾಡುತ್ತೆ. ಸೊ ನಿಫ್ಟಿ ಬ್ಯಾಂಕ್ನ ನಾವು ಅನಾಲಿಸಿಸ್ ಮಾಡೋಣ ಇವಾಗ. ಸೊ ನಿಫ್ಟಿ ಬ್ಯಾಂಕ್ ಬಂದುಬಿಟ್ಟು ಸ್ಟಾರ್ಟಿಂಗ್ ನಾವು ಓಪನ್ ಆದಾಗ 58,382 ರೇಂಜಲ್ಲಿ ಓಪನ್ ಆದಮೇಲೆ ಸ್ಟಾರ್ಟಿಂಗು ಫಸ್ಟ್ ಒಂದು 20-30 ಮಿನಿಟ್ಸ್ ಒಳ್ಳೆ ಸೆಲ್ ಆಫ್ ಅಂತ ನೋಡಿದ್ವಿ. ಅದಾದಮೇಲೆ ಸ್ಲೋ ಆಗಿ market higher highs higher lows ಮಾಡ್ಕೊಂಡು ಮಾಡ್ಕೊಂಡು, ಸೊ 58,400 ಹತ್ರ ಕ್ಲೋಸ್ ಆಯಿತು ಮಾರ್ಕೆಟು. ಸೊ ಇಲ್ಲಿ ಪ್ರೈಸ್ ಆ್ಯಕ್ಷನ್ ಬಂದುಬಿಟ್ಟು ತುಂಬ ಸ್ಟ್ರಾಂಗ್ ಆಗಿತ್ತು. ಪ್ಲಸ್ ನಿಫ್ಟಿ ಮತ್ತು ಬ್ಯಾಂಕ್ ನಿಫ್ಟಿ ಎರಡರಲ್ಲಿ ನಾವು ಅಬ್ಸರ್ವ್ ಮಾಡೋಂಗಿದ್ರೆ ಇವತ್ತು ಒಳ್ಳೆ ಡೈಲಿ ಕ್ಯಾಂಡಲನ್ನು ಫಾರ್ಮ್ ಮಾಡಿದೆ. ಸೊ ಇವಾಗ ನಾವು market index, other market index ನಾವು ನೋಡೋಣ. ಸೊ ಎಲ್ಲ ಮಾರ್ಕೆಟ್ ಇಂಡೆಕ್ಸು ಪಾಸಿಟಿವಲ್ಲೇ ಕ್ಲೋಸ್ ಆಗಿದೆ. ಅದರಲ್ಲಿ ಟಾಪ್ ಗ್ರೀನ್ ಬಂದುಬಿಟ್ಟು ನಿಫ್ಟಿ ನೆಕ್ಸ್ಟ್ 50 ಆಲ್ಮೋಸ್ಟ್ 1.42% ಆಗಿ ರೇಸ್ ಆಗಿದೆ. ಪ್ಲಸ್ ಸೆಕ್ಟೋರಿಯಲ್ ಇಂಡೆಕ್ಸ್ ಪರ ನಾವು ನೋಡಿದ್ರೆ ನಿಫ್ಟಿ ಆಟೋ 1.7273% ಕರೆಕ್ಟ್ ಆಯಿತು. ಅದು ಬಿಟ್ಟರೆ ಬೇರೆ ಎಲ್ಲ ಗ್ರೀನಲ್ಲೇ ಕ್ಲೋಸ್ ಆಯಿತು. ಅದರಲ್ಲಿ ತುಂಬ ಪಾಸಿಟಿವ್ ಆಗಿ ಕ್ಲೋಸ್ ಆಗಿದ್ದು ಬಂದುಬಿಟ್ಟು ನಿಫ್ಟಿ ಎನರ್ಜಿ, ನಿಫ್ಟಿ ಮೆಟಲ್ ಮತ್ತು ಮೀಡಿಯಾ ಮತ್ತು ಆಯಿಲ್ ಆ್ಯಂಡ್ ಗ್ಯಾಸು. ಸೊ ಇವಾಗ ನಾವು ರಿಸಲ್ಟ್ಸ್ ಬಗ್ಗೆ ಮಾತಾಡೋಣ. L&T, Larsen and Toubro ಅವರು ರಿಸಲ್ಟ್ಸನ್ನು ಅನೌನ್ಸ್ ಮಾಡಿದ್ದಾರೆ. ಪ್ರಾಫಿಟ್ಸು ಡಬಲ್ ಡಿಜಿಟಲ್ ಗ್ರೋತ್ ಆಗಿದೆ. At the same time revenue ಕೂಡ ಡಬಲ್ ಡಿಜಿಟಲ್ ಗ್ರೋತ್ ಆಗಿದೆ. ಮತ್ತು ಕೋಲ್ ಇಂಡಿಯಾ ರಿಸಲ್ಟ್ಸ್ ಬಂದುಬಿಟ್ಟು ಲೈಕ್ ಪ್ರಾಫಿಟ್ಸ್ನ ಎಸ್ಟಿಮೇಟ್ನ ಬೀಟ್ ಆಗಿಲ್ಲ. At the same time profits ಕೂಡ 32% ಬಿದ್ದಿದೆ. ಆದರೆ ಕಂಪನಿ ಬಂದುಬಿಟ್ಟು ಇಂಟರಿಮ್ ಡಿವಿಡೆಂಟನ್ನು ಡಿಕ್ಲೇರ್ ಮಾಡಿದ್ದಾರೆ. ಮತ್ತು ವರುಣ್ ಬೇವರೇಜಸ್ ಬಂದುಬಿಟ್ಟು ನೆಟ್ ಪ್ರಾಫಿಟಲ್ಲಿ ಒಳ್ಳೆ ಜಂಪನ್ನು ನೋಡ್ಬೋದು. Plus at the same time Varun Beverages ಬಂದುಬಿಟ್ಟು ಈ ಲೈಕ್ ಕಾರ್ಲ್ಸ್ಬರ್ಗ್ ಬಿಯರ್ ಅಂದರೆ ಸೌತ್ ಆಫ್ರಿಕಾಲ್ಲಿ ಕಾರ್ಲ್ಸ್ಬರ್ಗ್ ಜೊತೆ ಅಮಾಲ್ಗಮೇಷನ್ ಮಾಡಿಬಿಟ್ಟು ಅಲ್ಲಿ ರೋಲ್ ಔಟ್ ಮಾಡ್ತಿದ್ದಾರೆ ಬಿಯರ್ಸು. ಸೊ ಅದಕ್ಕೋಸ್ಕರ ಈ ಸ್ಟಾಕು ಇವತ್ತು ಒಂದೇ ದಿನ 9% ಇನ್ಕ್ರೀಸ್ ಆಗಿದೆ. CG power ಮತ್ತು industrial solution, CG power and industrial solutions ಆ ಕಂಪನಿ ಕೂಡ ನೆಟ್ ಪ್ರಾಫಿಟ್ಸ್ ನೀವು ನೋಡೋಂಗಿದ್ರೆ 30% ಇನ್ಕ್ರೀಸ್ ಆಗಿದೆ. ಮತ್ತು ಹಿಂದೂಸ್ತಾನ್ ಪೆಟ್ರೋಲಿಯಂ ಕೂಡ ಪ್ರಾಫಿಟ್ಸು 77% ಇನ್ಕ್ರೀಸ್ ಆಗಿದೆ. ಆದರೂ ಕೂಡ ಎಸ್ಟಿಮೇಟ್ಸ್ನ ಬೀಟ್ ಮಾಡೋಕ್ಕಾಗಿಲ್ಲ. ಸೊ ನೆಕ್ಸ್ಟ್ ಸ್ಟಾಕ್ ಬಂದುಬಿಟ್ಟು BHEL. BHEL result ಬಂದ್ಬಿಟ್ಟು ತುಂಬ ಚೆನ್ನಾಗಿ ಬಂದಿದೆ ಮತ್ತು ಎಸ್ಟಿಮೇಟ್ಸ್ನ ಬೀಟ್ ಮಾಡಿದೆ. ಸೊ ಇದೊಂದು ಒಳ್ಳೆ ಪ್ರಾಫಿಟ್, ಒಳ್ಳೆ ನ್ಯೂಸ್ ಈ ಕಂಪನಿಗೆ. ಮತ್ತು PB fintech, policy Bazaar ಕೂಡ ಒಳ್ಳೆ ಪ್ರಾಫಿಟ್ಸನ್ನು ಮಾಡಿದೆ. ಯಾಕಂದರೆ ರೆವಿನ್ಯೂ ಡಬಲ್ ಡಿಜಿಟ್ಸಲ್ಲಿ ಬಂದಿದ್ದರೆ ನೆಟ್ ಪ್ರಾಫಿಟ್ ತ್ರಿಬಲ್ ಡಿಜಿಟ್ಸಲ್ಲಿ ಬೀಟ್ ಆಗಿದೆ. ನೆಕ್ಸ್ಟ್ ಕಂಪನಿ ಬಂದುಬಿಟ್ಟು NTPC green energy. ಆ NTPC green energy ಕೂಡ ಆಲ್ಮೋಸ್ಟ್ ರೆವಿನ್ಯೂ, ಎಬಿಟಾ ಮಾರ್ಜಿನ್ ಮತ್ತು ನೆಟ್ ಪ್ರಾಫಿಟು ಎಲ್ಲ ಡಬಲ್ ಡಿಜಿಟ್ಸಲ್ಲಿ ಇನ್ಕ್ರೀಸ್ ಆಗಿದೆ. ಈವೆಂಟ್ಸ್ ಬಗ್ಗೆ ಮಾತಾಡೋದಿದ್ದರೆ ಇವತ್ತು ರಾತ್ರಿ 11:30ಗೆ ಫೆಡ್ ರೇಟ್ ಕಟ್ ಡಿಸಿಷನ್ ಒಂದಿದೆ. ಸೊ ತುಂಬ ಅನಲಿಸ್ಟ್ ಇವತ್ತು ಲೈಕ್ ರೇಟ್ ಕಟ್ಟನ್ನು ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ. ಅಲ್ಲೇನಾರ ರೇಟ್ ಕಟ್ ಏನಾದ್ರು ಎಕ್ಸ್ಪೆಕ್ಟ್ ಮಾಡಿದ್ರೆ ನೆಕ್ಸ್ಟ್ ಮಂತು ನಮ್ಮ ಮಾನಿಟ್ರಿ ಪಾಲಿಸಿ RBI ತೊಗೊತಾರಲ್ವ, ಅಲ್ಲಿ ಕೂಡ ನಮಗೆ ಒಳ್ಳೆ ಪಾಸಿಟಿವಿಟಿ ಅಂದರೆ ರೇಟ್ ಕಟ್ಟನ್ನು ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು. ಇಲ್ಲ ಅಕಸ್ಮಾತ್ ಏನಾದ್ರು ರೇಟ್ ಕಟ್ ಆದರೆ ಬ್ಯಾಂಕಿಂಗ್ ಸ್ಟಾಕ್ಸ್ ಮತ್ತು ಮಾರ್ಕೆಟ್ಸ್ ಇನ್ನೂ ಸ್ವಲ್ಪ ಬುಲ್ಲಿಶ್ ಆಗೋ ಚಾನ್ಸಸ್ ತುಂಬ ಕಾಣಿಸ್ತಿದೆ. ಸೊ ನಾಳೆ ಅರ್ನಿಂಗ್ಸ್ ಬಗ್ಗೆ ನೋಡೋದಾದರೆ ಬಂಧನ್ bank, Aditya Birla capital, Dabur India, Canara bank, Cipla, DLF, Adani power, Mphasis, Motilal Oswal, United Spirits, Swiggy, Union bank, Lodha, Pidilite Industries, NTPC green ಮತ್ತು ITC ಇವೆಲ್ಲ ಕಂಪನೀಸು ರಿಸಲ್ಟ್ಸ್ ನಾವು ನೋಡ್ಬೋದು. ನಾಳೆ ನಾನು ಪೋಸ್ಟ್ ಮಾರ್ಕೆಟ್ ಅನಾಲಿಸಿಸಲ್ಲಿ ಎಲ್ಲ ಕಂಪನೀಸಲ್ಲಿ ಯಾವುದು ಚೆನ್ನಾಗಿ ಬಂದಿದೆ ರಿಸಲ್ಟ್ಸು ಮತ್ತು ಯಾವುದು ಚೆನ್ನಾಗಿ ಬಂದಿಲ್ಲ ಅಂತ ನಾನು ತಿಳಿಸ್ಕೊಡ್ತೀನಿ. ಸೊ ಇವತ್ತಿನ ಪೋಸ್ಟ್ ಮಾರ್ಕೆಟ್ ವೀಡಿಯೋ ಇಲ್ಲಿಗೆ ಎಂಡ್ ಮಾಡೋಣ. ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಮತ್ತು ಏನಾದ್ರು ಕರೆಕ್ಷನ್ಸ್ ಆಗಬೇಕಾದ್ರೆ ಕಮೆಂಟ್ಸಲ್ಲಿ ತಿಳಿಸ್ಕೊಡಿ. Thank you.